ಹೆತ್ತ ತಾಯಿಯ ಮೇಲೆ ರಾಡ್ನಿಂದ ಹಲ್ಲೆ ನಡೆಸಿ ಕೊಲೆ ಮಾಡಿ ಮಗನೋರ್ವ ಆತ್ಮಹತ್ಯೆಗೆ ಶರಣಾದ ಘಟನೆ ಧಾರವಾಡದ ಹೊಸ ಯಲ್ಲಾಪುರದ ಉಡುಪಿ ಓಣಿಯಲ್ಲಿ ಸಂಭವಿಸಿದೆ. ಆಸ್ತಿ ವಿಚಾರದಲ್ಲಿ ಹಾಗೂ ಹಣಕ್ಕಾಗಿ ತಾಯಿಯನ್ನ ಪೀಡಿಸುತ್ತಿದ್ದ ಮಗ ರಾಜೇಶ ಭಜಂತ್ರಿ ಎಂಬಾತ ತನ್ನ ತಾಯಿ ಶಾರದಾ ಭಜಂತ್ರಿಯನ್ನ ರಾಡ್ನಿಂದ ಹೊಡೆದು ಕೊಲೆ ಮಾಡಿದ್ದಾನೆ. ನಂತರ ಅದೇ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಆಸ್ತಿ ಹಾಗೂ ಹಣಕಾಸಿನ ವಿಷಯದಲ್ಲಿ ತಾಯಿ ಹಾಗೂ ಮಗನ ಮಧ್ಯೆ ಪದೇ ಪದೇ ಜಗಳವಾಗುತ್ತಲೇ ಇತ್ತು. ಜಾಗ ಕೊಡಲು ನಿರಾಕರಿಸಿದ್ದಕ್ಕೆ ತಾಯಿಯನ್ನ ಕೊಂದು ಮಗ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಈ ಘಟನೆಯಿಂದ ಅಕ್ಕಪಕ್ಕದ ಜನರು ಕೂಡ ಆತಂಕಕ್ಕೆ ಒಳಗಾಗಿದ್ದರು. ಸ್ಥಳಕ್ಕೆ ಧಾರವಾಡದ ಶಹರ ಠಾಣೆಯ ಪೊಲೀಸರು ಆಗಮಿಸಿದ್ದಲ್ಲದೆ dcp rajeev ಅವರು ಕೂಡ ಆಗಮಿಸಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕಾನೂನು ಕ್ರಮವನ್ನು ಜರುಗಿಸಿದ್ದಾರೆ. ಘಟನೆಯ ಬಗ್ಗೆ ಡಿಸಿಪಿ ಪಿ ರಾಜೀವ್ ಅವರು ಹೇಳಿಕೆ ನೀಡಿದ್ದು ಇಲ್ಲಿದೆ ಕೇಳಿ.
ಕರ್ಕೊಂಬಂದಾನೆ. ಕರ್ಕೊಂಬಂದು ರಾತ್ರಿ ಅದೇನೋ ಸ್ವಲ್ಪ ಗಲಾಟೆ ಆಗಿದೆ. ಆವಾಗ ಈ ರೀತಿ ಕೃತ್ಯ ಆಗಿದೆ. ಅವನು ಕೂಡ ಹ್ಯಾಂಗಿಂಗ್ ಪೊಸಿಷನಲ್ಲಿ ಇದ್ದಾನೆ. ಒಳಗಡೆ ಲಾಕ್ ಮಾಡ್ಕೊಂಡಿದ್ದಂತೆ ಅವರು, ಅವ್ರ ಬ್ರದರ್ ಹೇಳ್ತಾರೆ, ಒಳಗಡೆ ಲಾಕ್ ಮಾಡ್ಕೊಂಡಿದ್ದ ಅಂತ ಹೇಳಿ. ಇವರೇ ಬೆಳಗ್ಗೆಯಿಂದ ಅವ್ರ ಮಗನೇ ನೋಡ್ಯಾನ, ಪ್ರವೀಣ್ ಅನ್ನೋವನು ನೋಡ್ಯಾನೆ. ಅಂದ್ರೆ ಆ ಅಕ್ಕಪಕ್ಕದವರು ಹೇಳ್ಯಾರೆ, ನಿನ್ನೆ ಏನೋ ಸ್ವಲ್ಪ ಗಲಾಟೆ ಆಗ್ತೈತೆ ಅಂತ ಹೇಳ್ಯಾರೆ. ಅವನು ಪ್ರವೀಣ್ ಬಂದಾನೆ, ಅಮ್ಮ ಇನ್ನೂ ಯಾಕೆ ಮನೆಗೆ ಬಂದಿಲ್ಲ ಅಂತೇಳಿ ನೋಡಿದರೆ ಬಾಗಿಲೆಲ್ಲ ಲಾಕ್ ಪೊಸಿಷನ್ದಲ್ಲಿದೆ. ಆಮೇಲೆ ಅವನೇ ದೂಡ್ಕೊಂಡು ಒಳಗೆ ಹೋಗಿದಾಗ ಅದು ಅಲ್ಲಿ ಗೊತ್ತಾಗಿದೆ, ಇನ್ಸಿಡೆಂಟ್ ಏನಿದೆ ಅಂತ ಗೊತ್ತಾಗಿದೆ. ಅವರೇನು ನಮಗೆ ಈಗ ಎಫ್ ಐ ಆರ್ನ ಇದು ಅವರೇನು ನಮಗೆ ಈಗ ಕಂಪ್ಲೇಂಟನ್ನು ಕೊಡ್ತಾರೆ, ಆ ಪ್ರಕಾರ ತಗೊಂಡು ನಾವು ತನಿಖೆಯನ್ನು ಮುಂದುವರಿಸ್ತೀವಿ.